ಎಸ್ ಐ ಟಿ ಟೀಮ್ನಲ್ಲಿರುವಂತಹ ಮತ್ತೊಬ್ಬ ಅಧಿಕಾರಿ ವಿರುದ್ಧ ಅನುಮಾನ ವ್ಯಕ್ತಪಡಿಸ್ತಾ ಇದ್ದೀರಿ, ಜಿತೇಂದ್ರ ಕುಮಾರ್ ದಯಾಮ ಮೇಲೆ. ಯಾಕೆ ಸರ್, ಯಾಕಾಗಿ, ಏನು ಅವ್ರ ವಿರುದ್ಧ ಆರೋಪಗಳಿದೆ ಅಂತ?
ನಮಸ್ಕಾರ ಸ್ನೇಹಿತರೆ, ಹಿಂದೆ ತಮಗೆಲ್ಲ ಗೊತ್ತಿರ್ತಕ್ಕಂಥ ಮಲ್ಲಿಗೆ ಪ್ರಕರಣದಲ್ಲಿ ಮಲ್ಲಿಗೆ ಪ್ರಕರಣದಲ್ಲಿ ಸಿಕ್ಕಂಥ ಏನು ಆ ಮೃತ ಮಹಿಳಾ ಒಂದು ದೇಹ ಏನಿತ್ತು, ಮೂಳೆ ಆಗಿರ್ತಕ್ಕ ಅಸ್ಥಿಪಂಜರ ಏನಿತ್ತು, ಅಸ್ಥಿಪಂಜರ ಸಿಕ್ತ ಸಂದರ್ಭದಲ್ಲಿ ಅಲ್ಲಿ ಮೊದಲ ಹೋಗಿ ಎಂಟ್ರಿ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಂದ್ರೆ ಆ ಅಂದಿನ ಪ್ರೊಬೇಷನ್ ಅಧಿಕಾರಿ ಆಗಿರ್ತಕ್ಕಂಥ ಜಿತೇಂದ್ರ ಕುಮಾರ್. ಜಿತೇಂದ್ರ ಕುಮಾರ್ ಹೋಗಿ ಅಲ್ಲಿ ಎಂಕ್ವೈರಿ ಮಾಡ್ತಕ್ಕಂಥ ಅಯ್ಯೋ ಆಗಿದ್ದ ಸಂದರ್ಭದಲ್ಲಿ ಅಲ್ಲಿ ಯಾರೂ ಕಂಪ್ಲೇಂಟ್ ಕೊಡದಿದ್ರು ಸಹ ಅಲ್ಲಿ ಯಾರೋ ನಟೇಶ್ ಅನ್ನೋ ಒಬ್ಬ ರೈತನ ಹತ್ರ ಖಾಲಿ ಪತ್ರಕ್ಕೆ ಸಿಗ್ನೇಚರ್ ಮಾಡಿಸ್ಕೊಂಡು ಖಾಲಿ ಪತ್ರ ಸಿಗ್ನೇಚರ್ ಮಾಡಿಸ್ಕೊಂಡು ಅವನಿಂದ ಕಂಪ್ಲೇಂಟನ್ನು ತಗೊಂಡು ಯು ಡಿ ಆರ್ ಯಾವುದೋ ಅನಾಥ ಅಸ್ಥಿ ಪಂಜರ ಬಿದ್ದಿರೋ ದೇಹ ಬಿದ್ದಿ ಅಂತೇಳಿ ಮೊದಲ ಫ್ಯಾಬ್ರಿಕೇಟ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದ್ದೇ ಇದೇ ಜಿತೇಂದ್ರ ಕುಮಾರ್. ಇಂಥ ಜಿತೇಂದ್ರ ಕುಮಾರ್ ಅಂತ ವ್ಯಕ್ತಿಯನ್ನ ಸರ್ಕಾರ ಧರ್ಮಸ್ಥಳದ ಏನು ಸತ್ತ ಹೆಣಗಳ investigation team, S I team, special team squad ಮಾಡಿದೆ. ಅದರಲ್ಲಿ ಇವನ್ನ ತನಿಖಾಧಿಕಾರಿಯಾಗಿ ಮಾಡಿರ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನನ್ನ ಪ್ರಶ್ನೆ. ಯಾಕೆ ಹೇಳ್ತೀನಿ ಈ ಮಾತನ್ನ ಅಂತ ಹೇಳಿದ್ರೆ, ಹಿಂದೆ ಮೈಸೂರಿನ ಜಿಲ್ಲಾ ಐದನೇ ಸತ್ರ ನ್ಯಾಯಾಲಯ ತನ್ನ ಜಡ್ಜ್ಮೆಂಟ್ ಕೊಡಬೇಕಾದ್ರೆ ಜಡ್ಜ್ಮೆಂಟಲ್ಲಿ ಇವ್ರು ತಪ್ಪು ಮಾಡಿದ್ದಾರೆ ಅಂತ ಹೇಳಿ ತಮ್ಮ ಆದೇಶ ಪುಟದ ಎರಡನೇ ಪ್ಯಾರದಲ್ಲಿ ನೀಟಾಗಿ ಹೇಳಿದೆ. It is a directed to the Inspector General of Police Mysuru Division to initiate the department action against the C W fifty two Jitendra Kumar ಅಂತ ಹೇಳಿದೆ. ಒಂದು ಜಿಲ್ಲಾ ನ್ಯಾಯಾಲಯ ಈತ ತಪ್ಪು ಮಾಡಿದ್ದಾರೆ, ತನಿಖೆಯಲ್ಲಿ ತಪ್ಪು ಮಾಡಿದ್ದಾರೆ ಅಂತ ಹೇಳಿ ಆದೇಶ ಕೊಟ್ಟ ಸಂದರ್ಭದಲ್ಲಿ ಇದೇ ಸರ್ಕಾರ ಇವರನ್ನ ಒಂದಂತ ನ್ಯಾಯ ನ್ಯಾಷನಲ್ ಇಶ್ಯೂ ಆತಗಿರ್ತಕ್ಕಂಥ ತುಂಬಾ ಕ್ರೂಷಿಯಲ್ ಇಶ್ಯೂ ಧರ್ಮಸ್ಥಳ ಇಶ್ಯೂ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಅಥವಾ ತನಿಖೆಯಲ್ಲಿ ಲೋಪಗೊಂಡ ಒಬ್ಬ ನ್ಯಾಯಾಲಯ ತಪ್ಪಿತಸ್ಥ ಅಂತ ಹೇಳಿರೋ ಅಧಿಕಾರಿಯನ್ನ ಈ ತನಿಖಾ ತಂಡದಲ್ಲಿ ಮಾಡಿರ್ತಕ್ಕಂಥ ಎಷ್ಟು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಸಮಾಜಕ್ಕೆ ಕಾಡ್ತಿರೋ ಪ್ರಶ್ನೆ ಹಾಗೂ ಸಾರ್ವಜನಿಕ ವಲಯದಲ್ಲಿ ಕೂಡ ಇದರ ಪ್ರಶ್ನೆ ಇದ್ದಿದೆ. ಆ ಜಿತೇಂದ್ರ ಕುಮಾರ್ ಹೆಸರು ಬಂದ ತಕ್ಷಣ ಹಲವಾರು ಮಾಧ್ಯಮದವರು ನನಗೆ ಫೋನ್ ಮಾಡಿದ್ರು ಹಾಗೂ ಜನಗಳು ಕೂಡ ಫೋನ್ ಮಾಡಿದ್ರು. ನೋಡಿ ಸರ್, ಜಿತೇಂದ್ರ ಕುಮಾರ್ I O ಆಗಿರ್ತಕ್ಕಂಥವ್ರು ಅವ್ರ ಮೇಲೆ ಕೂಡ ಅವರು ಕೂಡ ಇದರಲ್ಲಿದ್ದಾರೆ. ಎಷ್ಟು ಮಟ್ಟಿಗೆ ಇವರು ತನಿಖೆಯನ್ನು ಮಾಡ್ತಾರೆ ಅಂತ ಕಂಡು ಬಂದಿದೆ ಅಂತ ಹೇಳಿ ಈಗಾಗಲೇ ಈ ಸಂಬಂಧವಾಗಿ ಹಲವಾರು ವಕೀಲರು ಕೂಡ ಇದ್ರ ಬಗ್ಗೆ ಸರ್ಕಾರ ಗಮನದ I G ತಂದಿದ್ದಾರೆ. I G ಅವರು ಇವ್ರನ್ನ ಯಾಕೆ ನೇಮಕ ಮಾಡಿದ್ರು ಅನ್ನೋದು ಪ್ರಶ್ನೆ ಆಗಿದೆ. ಮತ್ತೆ ಇದನ್ನು ಏನು ನಾವು ಸತ್ಯಾಸತ್ಯತೆ ಕಂಡುಹಿಡಿಬೋದು ಇವ್ರ ಮೇಲೆ ಅನ್ನೋದು ಒಂದು ಅನುಮಾನ ಪ್ರಶ್ನೆ ಇದೆ. ಹಾಗಾಗಿ ನಾನು ಆಗ್ರಹ ಪಡಿಸ್ತೇನೆ ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ, ಇಂಥ ಭ್ರಷ್ಟ ಅಧಿಕಾರಿಗಳನ್ನ ತನಿಖೆ ಒಂದು ಜಿಲ್ಲಾ ನ್ಯಾಯಾಲಯ ಈತ ತಪ್ಪಿತಸ್ಥ ಅಂತ ಹೇಳಿರೋ ಒಬ್ಬ ಅಧಿಕಾರಿಯನ್ನ ಇಂಥ ತನಿಖೆಗೆ ಅವ್ರನ್ನ ನೇಮಕ ಮಾಡಿರ್ತಕ್ಕ ತಪ್ಪು ಅನ್ನೋದನ್ನ ನಾನು ಹೇಳ್ತೀನಿ. ಜೊತೆಗೆ ಇದುವರೆಗೂ ಕೂಡ ಅವನ ಮೇಲೆ ಆತ ಎಸ್ ಪಿ ಜಿತೇಂದ್ರ ಕುಮಾರ್ ಅವ್ರ ಮೇಲೆ ಆ್ಯಕ್ಷನ್ ತಗೊಂಡಿಲ್ಲ. ಹಾಗೆ ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕಂತ ತಮ್ಮ ಮೂಲಕ ಆಗ್ರಹಿಸ್ತೀನಿ ಸರ್.
ಸರ್, ಈಗ ಬೆಟ್ಟದಪುರದ ಮಲ್ಲಿಗೆ ಕೇಸಲ್ಲಿ ಜಿತೇಂದ್ರ ಕುಮಾರ್ ಅವರ ಏನು ಅವ್ರದ್ದು ಪಾತ್ರ ಏನಾಗಿತ್ತು ಸರ್ ಆ ಪ್ರಕರಣದಲ್ಲಿ ಎಸ್ಪೆಷಲಿ?
ಸರ್, ಇವರು ಇನ್ವೆಸ್ಟಿಗೇಷನ್ ಒಂದು ಅಸ್ಥಿ ಪಂಜರ ಸಿಕ್ಕುತ್ತೆ ಅಂತ ಹೇಳೋ ಸಂದರ್ಭದಲ್ಲಿ ಅಲ್ಲಿ ಪ್ರೊಬೇಷನರ್ ಆಗಿ ಎಸ್ ಐ ಕೆಲಸ ಮಾಡ್ತಾ ಇರ್ತಾರೆ, ಸಬ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಾರೆ, ಪ್ರೊಬೇಷನರ್ ಇರುತ್ತೆ ಕೆಲಸ ಮಾಡ್ತಾರೆ. ಮಾಹಿತಿ ಬಂದ ತಕ್ಷಣ ಇವರು ಸ್ಥಳಕ್ಕೆ ಹೋಗ್ತಾರೆ. ಸ್ಥಳಕ್ಕೆ ಹೋಗಿ ಅಲ್ಲಿ ಮಾಜರ್ ಮಾಡ್ತಾರೆ, ಪಂಚ ಪಂಚ ಕರ್ಸ್ಕೊಂಡು ಮಾಜಾಲ ಮಾಡ್ತಾರೆ. ಎಲ್ಲ ಮಾಜಾಲ ಮಾಡಾದ್ಮೇಲೆ ಇವರು ಯು ಡಿ ಆರ್ ಅನ್ನು ಮಾಡ್ತಾರೆ. ಯಾವ್ದೋ ಡೆಡ್ ಬಾಡಿ ಸಿಕ್ಕಿದೆ, ಯು ಡಿ ಆರ್ ರಿಪೋರ್ಟ್ ಮಾಡ್ತಾರೆ. ಆ ಯು ಡಿ ಆರ್ ರಿಪೋರ್ಟ್ ಮಾಡಬೇಕಾದ್ರೇ ಅಲ್ಲಿ ಯಾರು ಮಾಹಿತಿ ಕೊಟ್ಟರು ಅನ್ನೋ ವ್ಯಕ್ತಿ ಇರ್ತಾರೆ. ನಟೇಶ್ ಅನ್ನೋ ಒಬ್ಬ ವ್ಯಕ್ತಿ ಮಾಹಿತಿ ಕೊಟ್ಟ ಅಂತ ಹೇಳಿ ಅವನು ಕಂಪ್ಲೇಂಟ್ ಕೊಟ್ಟ, ಈ ಥರ ಹಣ ಅನಾಥವಾದಂಥ ಅಸ್ಥಿ ಪಂಜರ ಬಿದ್ದಿದೆ, ನಾಯಿ ನರಿಗಳು ತಿಂದು ಮಾಂಸ ತಿಂದು ಎಳ್ದಾಕಿದೆ, ದುರ್ವಾಸನೆ ಬರ್ತಾ ಇದೆ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ. ಆದರೆ ಅದೇ ನಟೇಶ್ ಅನ್ನೋ ವ್ಯಕ್ತಿ ನ್ಯಾಯಾಲಯದ ಮುಂದೆ ವಿಟ್ನೆಸ್ ಕೊಡೋಕೆ ಬಂದಾಗ, ನಾ ಯಾವುದೇ ದೇಹ ನೋಡಲಿಲ್ಲ, ಅಲ್ಲಿ ಈ ಪೊಲೀಸ್ನವ್ರಿಗೆ ಏನು ಮಾಹಿತಿ ಕೊಡಲಿಲ್ಲ, ಪೊಲೀಸ್ನವ್ರಂತ ಖಾಲಿ ಪೇಪರ್ನ ಸೈನ್ ಮಾಡಿಸ್ಕೊಂಡ್ರು ಅಂತ ಹೇಳ್ತಾರೆ. ಸೊ ಅವರ ತನಿಖಾ ವರದಿ ಈ ಮಲ್ಲಿಗೆ ಪ್ರಕರಣದಲ್ಲಿ ಸ್ಟಾರ್ಟಿಂಗ್ ಫ್ಯಾಬ್ರಿಕೇಟ್ ಡಾಕ್ಯುಮೆಂಟ್ ಸ್ಟಾರ್ಟ್ ಆಗಿರತಕ್ಕಂಥದ್ದೇ ಅಲ್ಲಿ ಯು ಡಿ ಆರಿಂದ.
ಹ್ಮ್.
ಆ ದೇಹದ ಮೂಳೆಯನ್ನೇ ಮಲ್ಲಿಗೆ ದೇಹ ಮೂಳೆ ಅಂತ ಹೇಳಿ ನಂತರ ಬಂದ ಯುವಕರು ಹೇಳ್ತಾ ಹೋಗ್ತಾರೆ. ಈ ಪಾತ್ರ ಜಿತೇಂದ್ರ ಕುಮಾರ್ ಪಾತ್ರದಲ್ಲಿ ಇರ್ತಕ್ಕಂಥದ್ದು ಆ ಸುಳ್ಳು ಕಂಪ್ಲೇಂಟ್ನ ಖಾಲಿ ಪೇಪರ್ ಸೈನ್ ಮಾಡಿಸ್ಕೊಂಡಿದ್ದ ಅಂತ ವ್ಯಕ್ತಿ, ಫ್ಯಾಬ್ರಿಕೇಟ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದ ವ್ಯಕ್ತಿ ಯಾಕೆ ಕ್ರಿಯೇಟ್ ಮಾಡಿದ್ರು? ಈ ಮಲ್ಲಿಗೆ ಪ್ರಕರಣದಲ್ಲಿ ಎಂಟೈರ್ ಸ್ಟೋರಿ ಕ್ರಿಯೇಟ್ ಸ್ಟಾರ್ಟ್ ಆಗುವಂಥದ್ದೇ ಅಸ್ಥಿ ಪಂಜರದಿಂದ. ಹಾಗಾದ್ರೆ ಅಸ್ಥಿ ಪಂಜರ ಯಾರು? ಅಸ್ಥಿ ಪಂಜರ ಕೇಸನ್ನ ಮುಚ್ಚಾಕ್ಲಿಕ್ಕೆ ಯಾರೆಲ್ಲ ಹೊನ್ನಾರ ಇದೆ ಅನ್ಬೇಕಾದ್ರೆ ಅದು ಫೌಂಡೇಶನಲ್ಲೇ ತಪ್ಪಾಗಿದೆ ಕಂಪ್ಲೀಟ್. ಹಾಗಾಗಿ ಅದು ತಪ್ಪಾಗಿದೆ ಅಂತ ನಾನು ಹೇಳಿ.